ನಮಸ್ಕಾರ ರೀ ಎಲ್ಲರಿಗೂ, ಎಲ್ಲರಿಗೂ ಕಲಾವತಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ ರೀ. ನಮ್ಮ ಚಾನಲ್ ಯಾರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಾ ಇವತ್ತು ದುರಡಿ ಕಟ್ಟುವಂಥದ್ದು ಒಂದು ಅಡುಗೆ ನಾವು ಏನು ಮಾಡೇವಿ ಅದು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕು ಅನ್ನಿಸ್ತ್ರಿ, ಅದಕ್ಕೆ ಶೇರ್ ಮಾಡ್ಕೋತೀವಿ. ಅದಕ್ಕೆ ಏನೇನು ಮಾಡೋಣ ನೋಡ್ಕೊಂಬರುಂಬರ್ರಿ. ಫಸ್ಟ್ ನಾವು ಫಸ್ಟ್ ಇಲ್ಲಿ ಶೇಂಗಾ ಚಟ್ನಿ ಮಾಡ್ಕೋಕತ್ತೇವೆ ರೀ. ಅದಕ್ಕೆ ಮಿಕ್ಸರ್ದಾಗ ಒಂದು ದೊಡ್ಡ ವಾಟಿಗೆ ಆಗುವಷ್ಟು ಶೇಂಗಾ ಹಾಕೇವಿ. ಮತ್ತು ಅದಕ್ಕೀಗ ಒಂದು ಮುಟ್ಟಿಗೆ ಆಗುವಷ್ಟು ಬೆಳ್ಳುಳ್ಳಿ, ಮತ್ತು ಒಂದು 5ರಿಂದ 6 ಕಡ್ಡಿ ಆಗುವಷ್ಟು ಕರಿಬೇವು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ ಅದು ಹಾಕ್ರಿ. ಆಮೇಲೆ ಖಾರ ಹಾಕ್ರಿ. ಖಾರ ಎಷ್ಟು ಬೇಕು ನೋಡಿರಿ, ನಾವು ಕೈ ಅಳ್ತಿಲೇನ ಒಂದೆರಡು ಸರ್ತಿ ಹಾಕಿದೇವಿ. ಇದಿಷ್ಟು ಹಾಕಿ ಅದನ್ನ ಚಲೋತ್ನಂಗೆ ಅವಳು ಚೌಳು ರುಬ್ಕೋರಿ. ಅವಳು ಚೌಳು ಅಂದ್ರೆ ತರಿ ತರಿ ಫುಲ್ ನುಣ್ಣಗೆ ರುಬ್ಬಕ್ಕೆ ಹೋಗ್ಬೇಡ್ರಿ, ಒಂಚೂರು ಬಾಯಿಗೆ ಸಿಗ್ತಿರ್ಬೇಕು ರೀ, ಅಂದ್ರೆ ಟೇಸ್ಟ್ ಆಗ್ತೈತಿ. ಶೇಂಗಾ ಚಟ್ನಿ ತಯಾರಾತು ನೋಡಿರಿ. ನೆಕ್ಸ್ಟ್ ಈಗ ನಾವು ಗುರೆಳ್ಳು ಚಟ್ನಿ ಮಾಡ್ಕೊಂಬರುಂಬರ್ರಿ. ಅದಕ್ಕೆ ನಾವೀಗ ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಟೇವಿ. ಆ ಕಡಾಯಿ ಒಳಗೆ ಗುರೆಳ್ಳು ಏನೈತ್ರಲ್ಲ ಚಲೋತ್ನಂಗೆ ಹುರ್ಕೊಂಡ್ರಿ. ಅದು ಹೆಂಗೆ ಹುರ್ಕೋಬೇಕಂದ್ರೆ ಅದು ಅದು ಗೊತ್ತು ಭೀ ಆಗಂಗಿಲ್ಲ ರೀ ಕಲರ್ ಅದು ಹೆಂಗೆ ಅದ್ರದ್ದು ಘಮ ಘಮ ಅಂತ ಸ್ಮೆಲ್ ಬರ್ತೈತೆ ರೀ. ಒಂದು 5 ನಿಮಿಷ ಚಲೋತ್ನಂಗೆ ಹುರ್ಕೊಳ್ಳೋದಾಗನ ಮತ್ತು ಸೌಂಡ್ ಬರ್ತೈತೆ ರೀ ಒಂಚೂರು ಚಿಟಪಟ ಚಿಟಪಟ ಅಂತ ಹೇಳಿ ಅನ್ಕಮಟ ನೀವು ಹುರ್ಕೋರಿ. ಅದು ಸ್ಮೆಲ್ ಒಂಚೂರು ಘಮ ಘಮ ಸ್ಮೆಲ್ ಬರಾಕತ್ತಂದ್ರೆ ಅವಾಗ ಚಲೋತ್ನಂಗೆ ಹುರಿದೈತಿ ಅಂತ ತಿಳ್ಕೊರಿ. ಈಗ ನೋಡಿರಿ ಒಂದು 5 ನಿಮಿಷ ಚಲೋತ್ನಂಗೆ ಹುರ್ಕೊಂಡೇವಿ, ಅದು ಚಲೋ ಸ್ಮೆಲ್ ಬಂದೈತಿ. ಇಲ್ಲಿ ನೋಡಿರಿ ನಾವೇನು ಶೇಂಗಾ ಚಟ್ನಿ ರುಬ್ಬಿಟ್ಕೊಂಡೇವ್ರಲ್ಲ ಅದ ಮಿಕ್ಸರ್ ಜಾರ್ ಒಳಗೆ ನಾವೀಗ ಗುರೆಳ್ಳೆಲ್ಲ ಹಾಕೋಕತ್ತೀವಿ. ಗುರೆಳ್ಳೆಲ್ಲ ಹಾಕೋದಾಗನ ಅದಕ್ಕೆ ಫಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇವಿ. ಅದಾಗನ ಒಂದು 4-5 ಕಡ್ಡಿ ಆಗುವಷ್ಟು ಕರಿಬೇವು, ಅದಾಗನ ಒಂದು ಮುಟ್ಗೆ ಆಗುವಷ್ಟು ಬೆಳ್ಳುಳ್ಳಿ ಹಾಕೊಂಡ್ರಿ ಈಗ ನಾವು. ಅದಾಗನ ಈಗ ನಾವು ಕೊತ್ತಂಬರಿ ಹಾಕೊಳಕತ್ತೀವಿ. ಮತ್ತು 1-2 ಸ್ಪೂನ್ ಆಗುವಷ್ಟು ನೀವು ಖಾರ ಹಾಕೋರಿ. ಈಗ ಇದಷ್ಟೆಲ್ಲ ಹಾಕಿ ಅದ್ರ ಲಿಡ್ ಕ್ಲೋಸ್ ಮಾಡಿ ಅದನ್ನೂ ಚಲೋತ್ನಂಗೆ ರುಬ್ಕೊಂಡು ಬರೋಣ್ರಿ. ಇದನ್ನ ಬಿಸಿ ಬಿಸಿ ಇದ್ದಾಗ ರುಬ್ಬ್ರಿ, ಅಂದ್ರೆ ಪಟ ಪಟ ಸಣ್ಣ ಆಗ್ತೈತ್ರಿ ಅದು. ಇಲ್ಲಿ ನೋಡ್ರಿ ಇದು ಪೂರ್ಣ ಸಣ್ಣ ಆಗ್ತೈತಿ. ಇದು ಪೂರ್ಣ ಸಣ್ಣ ಮಾಡಿರಿ ಇದನ್ನ, ತರಿ ತರಿ ಏನು ಅದು ರುಬ್ಬಕ್ಕೆ ಹೋಗ್ಬೇಡ್ರಿ, ಅದು ಗೊತ್ತಾಗಂಗಿಲ್ಲ. ಪೂರ್ಣ ಸಣ್ಣ ಆಗ್ಬೇಕ್ರಿ ಅವು ಕಾಳೆಲ್ಲ. ಈಗ ನೋಡಿ ಗುರೆಳ್ಳು ಚಟ್ನಿನೂ ನಮ್ದು ತಯಾರಾತ್ರಿ. ಈಗ ನಾವು ನೆಕ್ಸ್ಟ್ ಜೀರಾ ರೈಸ್ ಮಾಡ್ಕೊಂಡು ಬರ್ರಿ. ಅದಕ್ಕೆ ನಾವೀಗ ರೀ ಒಂದು ಕುಕ್ಕರ್ ಇಟ್ಟೇವ್ರಿ. ಆ ಕುಕ್ಕರ್ಗೆ ಒಂದು ದೊಡ್ಡ ಚಮಚ ಆಗೋಟ್ಟು, ಒಂದು ಸಾರಿನ ಚಮಚ ಆಗುವಷ್ಟು ತುಪ್ಪ ಹಾಕೊಳಕತ್ತೇವ್ರಿ. ಇದು ಎಣ್ಣೆ ಆದರೂ ಹಾಕೋಬೋದು ರೀ ನೀವು, ತುಪ್ಪನಾದರೂ ಹಾಕೋಬೋದು ರೀ. ತುಪ್ಪದಲ್ಲೇ ಘಮ ಮತ್ತು ಟೇಸ್ಟ್ ಒಂಚೂರು ಚಲೋ ಬರ್ತೈತೆ ಅನ್ನೋ ಸಂಬಂಧ ನಾವು ತುಪ್ಪ ಹಾಕ್ಕೊಂಡೇವ್ರಿ ಈಗ. ಮತ್ತು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೋರಿ. ಜೀರಿಗೆ ಹಾಕೊಂಡಷ್ಟು ಮಸ್ತ್ ಬರ್ತೈತೆ ರೀ ಟೇಸ್ಟ. ಮತ್ತು ಒಂದು ಅರ್ಧ ಮುಟ್ಗೆ ಅಥವಾ ಒಂದು ಅರ್ಧ ವಾಟ್ಗೆ ಆಗುವಷ್ಟು ಗೋಡಂಬಿ ಹಾಕೊಳಕತ್ತೇವೆ ರೀ. ಈ ಗೋಡಂಬಿ ಜೀರಿಗೆ ಚಲೋ ಹೊತ್ನಂಗೆ ತುಪ್ಪದಾಗ ಕರೀರಿ, ಮಸ್ತ್ ಘಮ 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 ಸ್ಮೆಲ್ ಬರ್ತೈತೆ ರೀ. ಈಗ 4ರಿಂದ 5 ಪಲಾವ್ ಎಲೆ ಹಾಕೋತೇವೆ ರೀ. ಪಲಾವ್ ಎಲೆಲೇ ಅದು ಘಮ ಮತ್ತಷ್ಟು ಹೆಚ್ಚಿಗೆ ಆಗ್ತೈತೆ ರೀ ಅದ್ರದ್ದು, ಮತ್ತು ಟೇಸ್ಟು ಚಲೋ ಬರ್ತೈತೆ ರೀ ಅದ್ರ ಸಂಬಂಧ. ಈಗ ನೆಕ್ಸ್ಟ್ ಅದಕ್ಕೆ ಅದಕ್ಕೆ ನಾವೀಗ 4-5 ಕಡ್ಡಿ ಆಗುವಷ್ಟು ಕರಿಬೇವು ಹಾಕೊಂಡ್ರಿ. ಅದನ್ನು ಹಾಕಿ ತುಪ್ಪದಾಗ ಎಲ್ಲ ಚಲೋ ಹೊತ್ನಂಗೆ ಹುರ್ಕೊಳ್ಳು ರೀ. ಅದಕ್ಕೆ ನಾವೀಗ ಜೀರಾ ರೈಸ್ ಹಾಕತ್ತೀವಿ ರೀ. ಜೀರಾ ಅಕ್ಕಿ ಏನಂತೇವ್ರಲ್ಲ ಅದನ್ನ ಚಲೋ ಹೊತ್ನಂಗೆ ಹಸನ್ ಮಾಡಿ ಒಂದು ಸ್ವಚ್ಛಂಗೆ ತೊಳೆದು ಒಂದು 5 ಮಿನಿಟ್ ನೀರಾಗ ನೆನೆ ಹಾಕಿದ್ದು ರೀ. ಅದನ್ನ ಈಗ ಇದ್ರಾಗ ಒಗ್ಗರ್ಣೆ ಒಳಗೆ ಹಾಕೋಕತ್ತೇವೆ ರೀ. ಈಗ ತೊಳೆದಿಟ್ಟಿರುವಂಥ ಎಲ್ಲ ಅಕ್ಕಿ ಸ್ವಚ್ಛಂಗೆ ತೊಳೆದಿಟ್ಟಿರುವಂಥ ಎಲ್ಲ ಅಕ್ಕಿ ಈಗ ನಾವು ಇದಕ್ಕೆ ಕುಕ್ಕರ್ನಾಗ ಹಾಕ್ಕೊಳಕತ್ತೀವಿ. ಅದನ್ನ ಹಾಕಿ ಒಗ್ಗರ್ಣೆ ಕೂಡ ಚಲೋ ಹೊತ್ನಂಗೆ ಡ್ರೈ ರೋಸ್ಟ್ ಫಸ್ಟ್ ಹಂಗೆ ಮಿಕ್ಸ್ ಮಾಡ್ಕೊರಿ. ಡೈರೆಕ್ಟ್ ನೀರು ಹಾಕಿ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಹಂಗೆ ಮಿಕ್ಸ್ ಮಾಡ್ಕೊರಿ. ಒಣಾದ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಒಣಾದ ಮಿಕ್ಸ್ ಮಾಡ್ಕೊಂಡ್ರಂದ್ರೆ ಅನ್ನ ಬಿಡಿ ಬಿಡಿಯಾಗಿ ಆಗ್ತೈತೆ ರೀ, ಉದ್ರ ಉದ್ರ ಆಗ್ತೈತೆ ರೀ. ಆ ರೀತಿ ನೀವು ಈ ರೀತಿ ಒಣಾದ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಅದಕ್ಕೆ ನೀರು ಮಿಕ್ಸ್ ಮಾಡಿ ಕುದಿಯಾಕಿಟ್ರಿ ಅಂದ್ರೆ ಈಗ ನೋಡ್ರಿ ಇದಕ್ಕೆ ನಾವು 2ರಿಂದ 3 ತಮ್ಗೆ ಆಗುವಷ್ಟು ನೀರು ಹಾಕೇವ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇವಿ. ಆಮೇಲೆ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಇದು ಒಂದು 3 ವಿಜಿಲ್ ಬರ್ಬೇಕು ರೀ. ಅನ್ನೋ ಮಟ್ಟ ನೀವು ಇದು ಮಾಡಿರಿ. ಒಂದು 2 ವಿಜಿಲ್ ಬಂದರೂ ಸಾಕು ರೀ. ಯಾಕಂದ್ರೆ ಅಕ್ಕಿ ನೆನ್ಸಿದ್ದೇ ಇರ್ತಾವೆ ರೀ, ದೌಡಾಗುತ್ತೆ. ಅಕ್ಕಿ ನೆನ್ಸಿದ್ದು ಇಡಲಾಗಿತ್ತಂದ್ರೆ ಡೈರೆಕ್ಟ್ ಹಾಕಿ ಒಂದು 3 ಸಿಟ್ಟಿ ಬಂದರೆ ಸಾಕು ರೀ. ಮಸ್ತ್ ಮಸ್ತ್ ಬಿಸಿ ಬಿಸಿ ಜೀರಾ ರೈಸ್ ಆಗ್ತೈತೆ ರೀ. ಈಗ ನೋಡ್ರಿ ಇಲ್ಲಿ 3 ವಿಜಿಲ್ ಕುಗ್ಸಾಕತ್ತೇವೆ ನಾವು. ನೋಡಿರಿ 3 ವಿಜಿಲ್ ಆಗಾನ ಎಷ್ಟು ಚಲೋ ಆಗೈತೆ ನೋಡಿರಿ. ಇದ್ರಾಗ ಏನೂ ಮಸಾಲೆ ಇರಂಗಿಲ್ಲ ರೀ, ಏನಿಲ್ಲ ರೀ, ಜಸ್ಟ್ ಜೀರಾ ಇರ್ತೈತಿ. ಆದ್ರೆ ತಿನ್ನಕ್ಕೆ ಮಾತ್ರ ಎಷ್ಟು ಮಸ್ತಾಗಿರ್ತೈತ್ರಲ್ಲ. ಇದನ್ನು ನೀವು ಸಾಂಬಾರು ಕೂಡ ಅಥವಾ ಟೊಮೆಟೊ ಸಾಂಬಾರು ಎಲ್ಲ ರುಚಿ ಭಾಳ ಚಲೋ ಹತ್ತೈತೆ ರೀ ಇದನ್ನ ತಿಂದ್ರೆ. ಈಗ ನಮ್ಮ ಜೀರಾ ರೈಸು ತಯಾರಾತು ನೋಡಿರಿ. ನೆಕ್ಸ್ಟ್ ನಾವೀಗ ಕಾಯಿಪಲ್ಯಗಳು ಮಾಡ್ಕೊಂಡ್ರಿ. 2 ಕಾಯಿಪಲ್ಯ ಇದ್ರಾಗ ಒಮ್ಮೆ ಕುದಿಯಾಕ ಹಾಕತ್ತೇವೆ ರೀ ನಾವು ಕುಕ್ಕರ್ ಒಳಗೆ ಡೈರೆಕ್ಟ. ಒಂದು ಕಡ್ಲೆ ಕಾಳು ಮತ್ತೊಂದು ಮಡ್ಕಿ ಕಾಳು, ಇವೆರಡು ಕುಕ್ಕರ್ನಾಗ ಒಮ್ಮೆ ಕುಗ್ಸೋದ್ರಿಂದ ಟೈಮ್ ಸೇವ್ ಆಗ್ತೈತಿ ಮತ್ತು ಪಟಕ್ನ ಆಗ್ತಾವೆ ರೀ ಎರಡು ಕಾಯಿಪಲ್ಯ ಅನ್ನೋ ಕಾರಣಕ್ಕೆ. ಈ ಕೆಳಗಡೆ ಅದು ಬೋಗಾನಿ ಒಳಗೆ ನಾವು ಕಡ್ಲೆ ಕಾಳು ಹಾಕ್ಕೊಂಡೇವೆ ರೀ. ಮ್ಯಾಲ್ಗಡೆ ಮತ್ತು ಕುಕ್ಕರ್ ಬೋಗಾನಿ ಒಳಗೆ ಏನೈತ್ರಲ್ಲ ನಾವು ಮಡ್ಕಿ ಕಾಳು ಕುದಿಯಾಕ ಹಾಕತ್ತೀವಿ. ಇವೆರಡು ಕಾಳುಗಳ ಅದಕ್ಕೆ ನೀರು ಹಾಕಿ ಚಲೋತ್ನಂಗೆ ಕುದ್ಸೋಣ. ಬರೀ ನೀರಷ್ಟೇ ಹಾಕಿ ಕುದ್ಸಾತೀವಿ ರೀ ಕುಕ್ಕರ್ ಒಳಗೆ, ಮತ್ತೇನು ಹಾಕಿಲ್ಲ ರೀ ನಾವು. ಈಗ ನೋಡಿರಿ ಎರಡಕ್ಕೂ ಇಟ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ 3ರಿಂದ 4 ವಿಜಿಲ್ ಕೂಗಿಸ್ರಿ. ಅಂದ್ರೆ ಕಡ್ಲೆ ಕಾಳು ಕುದಿಯಾಕ ಬೇಕ್ರಲ್ಲ ಅದಕ್ಕೆ. ಅವ ಅನ್ಕಮಟ ಆ ಕಡೆ ಕುದೀಲಿ, ನಾವು ಈ ಕಡೆ ಒಗ್ಗರ್ಣೆಗೆ ತಯಾರು ಮಾಡ್ಕೊನು ಕಾಯಿ ಪಲ್ಯಗೆ. ಫಸ್ಟ್ ಮಡ್ಕಿ ಕಾಳು ಒಗ್ಗರ್ಣೆ ಹಾಕೋತೇವೆ ರೀ. ಅದಕ್ಕೆ ಕಡಾಯಿ ಇಟ್ಟು ಅದಕ್ಕೆ ಒಂದು 2 ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾಯನ ಜೀರಿಗೆ ಮತ್ತು ಸಾಸ್ವೆ ಹಾಕಿ ಚಿಟಪಟ ಅನ್ನಾನ ಕೆರ್ಬೇವು ಕೂಡ ಹಾಕಿ ಅದು ಒಂಚೂರು ಇದಾಗನ ಒಂದು ಸಣ್ಣಂಗೆ ಹೆಂಚಿದ ಉಳ್ಳಾಗಡ್ಡೆ ಹಾಕತ್ತೇವೆ ರೀ. ಅದನ್ನೆಲ್ಲ ಚಲೋ ಹೊತ್ನಾಗ ಎಣ್ಣೆಯಾಗ ಫ್ರೈ ಮಾಡ್ಕೊಂಡ್ರಿ. ಎಣ್ಣೆಯಾಗ ಉಳ್ಳಾಗಡ್ಡೆ ಏನೈತ್ರಲ್ಲ ಸ್ವಲ್ಪ ಕರಗಬೇಕು ರೀ, ಅದು ಕಚ್ಚ ಕಚ್ಚ ಉಳಿಬಾರ್ದು ರೀ. ಒಂದು ಸ್ವಲ್ಪ ಎಣ್ಣೆಯಾಗ ಚಲೋ ಹೊತ್ನಾಗ ಫ್ರೈ ಆತಂದ್ರೆ ತಿನ್ನೋತ್ನಾಗೂ ಚಲೋ ಹತ್ತೈತೆ ರೀ. ಅದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇವಿ. ಉಪ್ಪು ಹಾಕೋದ್ರಿಂದ ಉಳ್ಳಾಗಡ್ಡೆ ದೌಡ್ ಕರಗ್ತಾವಂತ ಹೇಳಿ. ಇದಕ್ಕೆ ನಾವೀಗ ಹಸಿಮೆಣ್ಸಿನ್ಕಾಯಿ ಹಾಕೋತೇವೆ ರೀ. ಇದು ಮಿಕ್ಸ್ ಒಂದು 10ರಿಂದ 15 ಹಸಿಮೆಣ್ಸಿನ್ಕಾಯಿ ಏನೈತ್ರಲ್ಲ ಮಿಕ್ಸರ್ದಾಗ ಸಣ್ಣ ಮಾಡ್ಕೊಂಡೇವು ಅಷ್ಟು. ನೀವು ಹೆಂಚಾದರೂ ಹಾಕೋಬೋದು, ಇಲ್ಲ ಮಿಕ್ಸರ್ದಾಗ ಹಾಕಾದ್ರೂ ಹಾಕೋಬೋದು. ಅದಕ್ಕೆ ನಾವೀಗ ಅರ್ಶಿನ ಪುಡಿ ಹಾಕ್ಯೇವು ನೋಡಿರಿ. ಇದನ್ನೆಲ್ಲ ಹಾಕಿ ಅದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡೇವ್ರಿ.
ಅದು ಒಂಚೂರು ಹಸಿ ವಾಸನೆ ಹೋಗಿ ಎಣ್ಣೆ ಬಿಡ್ಬೇಕು ರೀ. ಈಗ ನೋಡ್ರಿ ಎಣ್ಣೆ ಬಿಡ್ತು. ಈಗ ಕುದ್ದಿದಂಥ ಮಡ್ಕೆ ಕಾಳು ಹಾಕೋಕತ್ತೇವೆ ರೀ. ಅದಕ್ಕೆ ಮಡ್ಕೆ ಕಾಳು ಹಾಕಿ ಮಸಾಲೆ ಎಲ್ಲ ಚಲೋ ಹೊತ್ನಾಗ ಹಿಡಿಯೋ ಮಟ್ಟ ಅದನ್ನ ಮಿಕ್ಸ್ ಮಾಡ್ಕೊಂಡ್ರಿ ಮಸ್ತ್ ಪಕ್ಕಿ ಭಾರಿ ಆಗ್ತೈತೆ ರೀ ಕಾಯಿಪಲ್ಯದ ಹಸಿ ಖಾರದಂತೂ. ನೋಡ್ರಿ ಎಷ್ಟು ಮಸ್ತ್ ನಮ್ಮದು ಕಾಯಿಪಲ್ಯ ಮಡ್ಕೆ ಕಾಳು ಪಲ್ಯನೂ ತಯಾರಾಯ್ತು. ಹಸಿ ಖಾರ ಹಾಕಿರೋ ಮಾಡಿರುವಂಥ ಮಡ್ಕೆ ಕಾಳು ಪಲ್ಯ ತಯಾರಾಯ್ತು. ಮ್ಯಾಲೆ ಒಂಚೂರು ಕೊತ್ತಂಬರಿ ಉದುರ್ಸ್ರೆ ಸಾಕು ರೀ. ಒಂದು 5 ಮಿನಿಟ್ ಬೇಯಕ್ಕೆ ಬಿಡ್ರಿ ಸಾಕು. ಯಾಕಂದ್ರೆ ಇದು ಕುದ್ದಿರ್ತೈತಿ ಆಲ್ರೆಡಿ, ಮಸಾಲೆ ಹಿಡ್ಕೊಂಮಟ ಅಷ್ಟೇ ಬೇಯ್ದ್ರೆ ಸಾಕು ರೀ. ಇದು ಕುದಿಯಾಕೇನು ಭಾಳ ಟೈಮ್ ಹತ್ತಂಗಿಲ್ಲ ರೀ. ಈಗ ನೋಡ್ರಿ ಮಡ್ಕೆ ಕಾಳು ಪಲ್ಯ ತಯಾರಾಯ್ತು. ನೆಕ್ಸ್ಟ್ ನಾವೀಗ ಕಡ್ಲೆ ಪಲ್ಯ ಮಾಡೋಣ ಬರ್ರಿ. ಈಗ ನೋಡ್ರಿ ಒಂದು ಬೋಗಾನಿ ಇಟ್ಟು ಅದಕ್ಕೆ ಒಂದು 2 ಚಮಚ ಆಗುವಷ್ಟು ಎಣ್ಣೆ ಹಾಕೇವಿ. ಎಣ್ಣೆ ಚಲೋತ್ನಂಗೆ ಕಾಯೋದಾಗನ ಅದಕ್ಕೆ ಸಾಸ್ವೆ ಹಾಕತ್ತೇವಿ. ಸಾಸ್ವೆ ಒಂಚೂರು ಚಿಟಾಪಟ ಅನ್ನೋದಾಗನ ಒಂಚೂರು ಜೀರಿಗೆ ಹಾಕೊಂಡ್ರಿ. ಜೀರಿಗೆನೂ ಒಂಚೂರು ಚಿಟಾಪಟ ಅನ್ನೋದಾಗನ ಒಂದು 4-5 ಕಡ್ಡಿ ಕರಿಬೇವು ಹಾಕೊಂಡ್ರಿ. ಕರಿಬೇವೆಲ್ಲ ಎಣ್ಣೆಯಾಗ ತಾಳ್ಸೋದಾಗನ ಒಂದು ಸಣ್ಣಂಗೆ ಹೆಂಚಿದ್ದ ಉಳ್ಳಾಗಡ್ಡಿ ಹಾಕಿ ಅದನ್ನ ಚಲೋತ್ನಾಗ ಎಣ್ಣೆಯಾಗ ತಾಳ್ಸ್ಕೊಂಡ್ರಿ. ಅದು ಎಣ್ಣೆಯಾಗ ಚಲೋತ್ನಾಗ ಕರಗಬೇಕದ ಅನ್ಕಮಟ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ.
ನಮ್ಮ ಕಡೆ ಇದನ್ನ ದುರಡಿ ಮಾಡೋದಂತಾರೆ, ನಿಮ್ಮ ಕಡೆ ಏನಂತಾರ ಅಂತ ಹೇಳಿ ನೀವು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿ ಹೇಳ್ರಿ ನನ್ಗೆ.
ಅದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕೋದ್ರಿಂದ ದೌಡ್ ಉಳ್ಳಾಗಡ್ಡಿ ಕರಗಲಿ ಅನ್ನೋ ಕಾರಣಕ್ಕೆ ಉಪ್ಪು ಹಾಕ್ಕೊಂಡು ಕರಗಿಸ್ಕೊತೀವಿ ರೀ. ಅದಕ್ಕೆ ನಾವೀಗ ಹಸಿಮೆಣ್ಸಿನ್ಕಾಯಿ ಹಾಕಕತ್ತೇವೆ ನೋಡ್ರಿ. ಇದು ಸೇಮ್ ಒಂದು 10ರಿಂದ 15 ಮೆಣ್ಸಿನ್ಕಾಯಿ ತೊಗೊಂಡೇವ್ರಿ. ಅದು ಮಿಕ್ಸರ್ಗೆ ಹಚ್ಕೊಂಡು ಇದಕ್ಕೆ ಡೈರೆಕ್ಟ್ ಹಾಕ್ಕೊಂಡೇವಿ. ಇದಕ್ಕೆ ನೀವು ಮಿಕ್ಸರ್ಗೆ ಹಚ್ಕೊಂಡು ಹಾಕೊಂಡ್ರನ ಇದು ರುಚಿ ಚಲೋ ಆಗ್ತೈತೆ ರೀ ಕಡ್ಲೆ ಪಲ್ಯಗೆ. ಅದು ಎಣ್ಣೆ ಬಿಡು ಮಟ್ಟ ಅದನ್ನ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಂಡ್ರಿ. ಅದಕ್ಕೆ ಈಗ ನಾವು ಅರ್ಶಿಣದ ಪುಡಿ ಹಾಕತ್ತೇವೆ ನೋಡ್ರಿ. ಅದನ್ನು ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಅದಕ್ಕೆ ನಾವು ಏನು ಕುದ್ದಿರ್ದಾವಲ್ಲ ಕಡ್ಲೆ ಕಾಳು, ಅವ್ನ ಕಡ್ಲೆ ಕಾಳೆಲ್ಲ ಇದ್ರಾಗ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಇದು ಈ ರೀತಿ ನೀವು ಪಲ್ಯ ಮಾಡಿ ನೋಡ್ರಿ, ಕಡ್ಲೆ ಕಾಳ್ದ ಭಾರಿ ಹತ್ತೈತಿ. ರೊಟ್ಟಿಗಂತೂ ಎಗದಮ್ ಭಾರಿ ಹತ್ತೈತಿ ರೀ ಹಸಿ ಖಾರದ ಕಾಯಿ ಪಲ್ಯಗಳಿದ್ರಂತೂ. ಅಲ್ಲಿ ನೋಡ್ರಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಇದಕ್ಕೆ ರುಚಿ ಇನ್ನಟ್ಟು ಹೆಚ್ಚಾಗ್ಬೇಕಂದ್ರೆ ಒಂದು ಟೊಮೆಟೊ, ಒಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಈ ರೀತಿ ಮಿಕ್ಸರ್ನಾಗ ಹಚ್ಚಿ ಆ ಪೇಸ್ಟ್ ನೀವು ಇದಕ್ಕೆ ಲಾಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಹಾಕೋದ್ರಿಂದ ಇದ್ರ ಟೇಸ್ಟ್ ಎಕ್ದಮ್ ಚಲೋ ಆಗ್ತೈತಿ, ಎಕ್ದಮ್ ಭಾರಿ ಆಗ್ತೈತಿ. ಈಗ ಅದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡು ಒಂದು 5ರಿಂದ 10 ನಿಮಿಷ ಇದನ್ನ ಬೇಯಕ್ಕೆ ಬಿಡ್ರಿ. ಯಾಕಂದ್ರೆ ಇದು ಒಂದು ಟೊಮೆಟೊ ಡೈರೆಕ್ಟ್ ಹಾಕಿರ್ತೇವಲ್ಲ, ಹಸಿ ಸ್ಮೆಲ್ ಇರುತ್ತೆ. ಅದ್ರ ಸಂಬಂಧ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕ್ರಿ. ಹಾಗಾಗಿ ನೀವು ಒಂದು 5ರಿಂದ 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಅಥವಾ ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಹಂಗೆ ಕುದಿಯಾಕೆ ಬಿಟ್ರೆ ನಡೀತದ. ಅದು ಹಸಿ ವಾಸನೆ ಹೋಗೋ ಮಟ್ಟ ಅಷ್ಟೇ ರೀ. ಈಗ ಚಲೋತ್ನಂಗೆ ಕುದೈತ್ರಿ ಅದು ಕಾಯಿಪಲ್ಯ. ಇದಕ್ಕೆ ನೀರು ಗೀರು ಒಟ್ಟು ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಮ್ಯಾಗ ಒಂದು ನೋಡ್ರಿ ನಮ್ಮ ಕಾಯಿಪಲ್ಯ ತಯಾರಾತು. ಮ್ಯಾಗ ಒಂಚೂರು ಕೊತ್ತಂಬರಿ ಇಟ್ಟು ಉದುರ್ಸ್ರೆ ಬಿಸಿ ಬಿಸಿ ಕಡ್ಲೆ ಪಲ್ಯನೂ ತಯಾರಾತ್ರಿ ನಮ್ದು. ನೆಕ್ಸ್ಟ್ ನಾವೀಗ ಜುನ್ಕದ ವಡೆ ಮಾಡ್ಕೊಂಡು ಬರ್ರಿ. ಅದಕ್ಕೆ ನಾವೀಗ ಒಂದು ಕಡಾಯಿ ಇಟ್ಟೇವ್ರಿ. ದಿಪ್ಪಿರುವಂಥದ್ದು ಒಂದು ಕಡಾಯಿ ಇಡ್ರಿ. ಅದಕ್ಕೆ ಒಂದು 2ರಿಂದ 3 ಚಮಚ ಆಗೋಟ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆಗೋದಾಗನ ಸಾಸ್ವೆ ಜೀರಿಗೆ ಎರಡು ಹಾಕ್ರಿ. ಅವೆಲ್ಲ ಚಿಟಾಪಟ ಅನ್ಲಿ. ಅದಾಗ ನೆಕ್ಸ್ಟ್ ಒಂದು ದೊಡ್ಡ ಉಳ್ಳಾಗಡ್ಡಿ ಆಗು ಸಣ್ಣಂಗೆ ಹೆಂಚಿದ್ದು ಹಾಕ್ರಿ. ಒಂದು ದೊಡ್ಡದು ಉಳ್ಳಾಗಡ್ಡಿ ತೊಗೋರಿ, ಸಣ್ಣಂಗೆ ಹೆಂಚಿದ್ದು ಒಂದು ಉಳ್ಳಾಗಡ್ಡಿ ಹಾಕ್ರಿ.
ಆಮೇಲೆ ಅದಕ್ಕೀಗ ನಾವು ಅರಿಶಿನದ ಪುಡಿ ಹಾಕಾಕತ್ತೇವೆ ನೋಡಿರಿ. ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ ಹಾಕ್ರಿ. ಅದು ಚಲೋತ್ನಂಗೆ ತಾಳಸ್ಕೋರಿ. ಅದಾಗಾನೆ ಈಗ ಕೊತ್ತಂಬರಿ ಕಾಳು ಪೌಡ್ರ್ ಅಷ್ಟು ಹಾಕೋರಿ 1 ಟೀ ಸ್ಪೂನ. ಅದನ್ನೂ ಚಲೋತ್ನಂಗೆ ಅದ್ರ ಕೂಡ ಮಿಕ್ಸ್ ಮಾಡ್ಕೋರಿ.
ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಅದಾಗಾನ ರೀ ಈಗ ನೆಕ್ಸ್ಟ್ ಒಂಚೂರ ಚೂರು ಹಿಂಗೆ ಹಾಕ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂದ್ರೆ ಒಂದು 15ರಿಂದ 20 ಹಸಿಮೆಣ್ಸಿನ್ಕಾಯಿ ತೊಗೊರಿ, ಚಲೋತ್ನಂಗೆ ಮಿಕ್ಸರ್ನಾಗ ಸಣ್ಣ ಮಾಡ್ಕೊರಿ. ಒಂಚೂರು ನೀರು ಹಾಕಿರೂ ನಡೆಯುತ್ತೆ. ಈ ರೀತಿ ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಚಲೋ ಟೇಸ್ಟ್ ಬರ್ತೈತೆ ರೀ ಇದ್ರದ್ದು. ಒಂಚೂರು ಖಾರ ಆದ್ರೆ ನಡಿತೈತೆ ರೀ, ಅಂದ್ರೆ ಬಾಯಿಗೆ ಚೂರು ಚರ್ರ ಹತ್ತಿತ್ತಂದ್ರೆ ತಿನ್ನಕ್ಕೆ ಮಾತ್ರ ಎಕ್ದಮ್ ಭಾರಿ ಆಗ್ತೈತೆ ರೀ ಅದು ಜುನ್ಕದ ವಡೆ. ಅದನ್ನ ಚಲೋತ್ನಾಗ ಎಣ್ಣೆ ಬಿಡ್ಬೇಕು ರೀ. ಅದು ಅನ್ನ ಮಟ್ಟ ನೀವು ಚಲೋತ್ನಾಗ ಅದು ಬೇಯಿಸ್ರಿ ಒಗ್ಗರ್ಣೆ. ಇಲ್ಲಾಂದ್ರೆ ಅದು ಹಸಿ ಸ್ಮೆಲ್ ಇತ್ತಂದ್ರೆ ಅಡ್ಗೆ ದೌಡ್ ಕೆಡ್ತೈತಿ. ಅದೊಂಚೂರು ಎಣ್ಣೆ ಬಿಡೋ ಮಟ್ಟ ಚಲೋತ್ನಾಗ ನೀವು ಫ್ರೈ ಮಾಡ್ಕೊಂಡ್ರಂದ್ರೆ ಏನು ಭೀ ತಾಳ್ತೈತೆ ರೀ ಅಡ್ಗೆ, ಏನೂ ಆಗಂಗಿಲ್ಲ. ಅಲ್ಲಿ ನೋಡ್ರಲ್ಲಿ ಈ ರೀತಿ ಎಣ್ಣೆ ಬಿಡ್ಬೇಕು ನೋಡಿರಿ. ಈ ರೀತಿ ಎಣ್ಣೆ ಬಿಡೋ ಮಟ್ಟ ನೀವು ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು ರೀ. ಅದಾಗನ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇವೆ ನೋಡಿರಿ. ಅದನ್ನೂ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋರಿ. ಅದಕ್ಕೆ ರೀ ನಾವೀಗ ನೀರು ಹಾಕೊಳಕತ್ತೇವೆ ನೋಡಿರಿ. ಒಂದೇ ಒಂದು ತಮ್ಗೆ ಆಗುವಷ್ಟು ನೀರು ಹಾಕ್ಕೊಂಡೇವ್ರಿ. ನಿಮಗೆ ಮತ್ತೆ ಸ್ವಲ್ಪ ಬೇಕಾದರೂ ನೀವು ಹಾಕೋಬೋದು ಕನ್ಸಿಸ್ಟೆನ್ಸಿ. ಈಗ ನೋಡಿರಿ, ಅದು ನೀರು ಒಂಚೂರು ಕುದಿ ಬರೋದು ಅಥವಾ ಹೆಸರು ಬರೋದಾಗನ ಕಡ್ಲೆ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊತೇವೆ ರೀ. ಒಂದು ಕೈಲೇ ನೀವು ಕಡ್ಲೆ ಹಿಟ್ಟು ಹಾಕಿರಂದ್ರೆ ಇನ್ನೊಂದು ಕೈಲೇ ನೀವು ತಿರ್ಗಿಸ್ಕೊತಿರ್ಬೇಕು ರೀ. ತಿರ್ಗ್ಸೋದು ಒಟ್ಟೆ ನಿಲ್ಸಕ್ಕೆ ಹೋಗ್ಬೇಡ್ರಿ. ನೀವು ತಿರ್ಗ್ಸೋದು ನಿಲ್ಲಿಸ್ರಂದ್ರೆ ಗಂಟು ಆಗ್ತಾವೆ ರೀ ಅವು ಹಿಟ್ಟು, ಗಂಟಾಗೋ ಚಾನ್ಸಸ್ ಇರ್ತಾವೆ. ಆಮೇಲೆ ಅವು ಗಂಟು ಒಡ್ಯಾಕೆ ಹೋದ್ರೆ ಅವು ಒಡೆಯಂಗಿಲ್ಲ ರೀ. ಅಗದಿ ಭರ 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 ತಿರ್ಗಿಸ್ರಿ. ನಿಮ್ಗೆ ಒಬ್ರಾಗ್ಲಿ ಅಂದ್ರೆ ಒಬ್ರು ಹಿಟ್ಟು ಹಾಕ್ರಿ, ಇನ್ನೊಬ್ರು ತಿರ್ಗಿಸ್ರಿ. ಈ ರೀತಿ ಮಾಡ್ರೆ ನಡೆಯುತ್ತೆ. ಇಲ್ಲ ಒಂದು ಕೈಲಿ ನೀವು ಹಿಟ್ಟು ಹಾಕ್ರಿ, ಮತ್ತೊಂದು ಕೈಲಿ ನೀವು ತಿರ್ಗಿಸ್ರಿ ಅದನ್ನ ಫುಲ್ಲು ಸ್ಪೀಡ. ಒಟ್ಟು ಗಂಟು ಆಗಲ್ದಿರೋಂಗೆ ತಿರ್ಗಿಸ್ರಿ, ನಡೆಯುತ್ತೆ. ಈಗ ಅದಕ್ಕೆ ಹಿಟ್ಟು ನೋಡಿರಿ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ರಿ. ಏಕ್ದಮ್ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಕಡ್ಮೆನೂ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಕನ್ಸಿಸ್ಟೆನ್ಸಿ ಹತ್ರದ ಗೊತ್ತಾಗ್ತೈತೆ ರೀ, ಲಾಸ್ಟಿಗೆ ನಾವು ಹೇಳ್ತೇವೆ. ಈಗ ನೋಡಿರಿ ಈ ರೀತಿ ಆಗೈತ್ರಿ. ಇದು ಸ್ವಲ್ಪ ಅಳಕಾಗೈತಿ. ಈ ರೀತಿ ನೀವು ಗಂಟು ಒಡ್ಕೋರಿ ಫಸ್ಟ್. ಇಲ್ಲಾರ ಹಿಂಗೆ ಮಾಡಿರಿ, ಸ್ವಲ್ಪ ಹಿಟ್ಟು ಹಾಕೋರಿ, ಆಮೇಲೆ ಗಂಟು ಹೊಡ್ಕೋರಿ ಸ್ವಲ್ಪ ಹತ್ರದ, ಆಮೇಲೆ ಮತ್ತೆ ಹಿಟ್ಟು ಹಾಕ್ರಿ, ಮತ್ತು ಅದನ್ನ ಸ್ವಲ್ಪ ತಿರ್ಗಿಸ್ಕೋರಿ. ಈ ರೀತಿ ಮಾಡ್ರಂದ್ರೆ ನಡೆಯುತ್ತೆ. ಈಗ ನೋಡಿರಿ ಮತ್ತೆ ಹಿಟ್ಟು ಹಾಕೊಳತ್ತೀವಿ, ಅದನ್ನ ಚಲೋತ್ನಾಗ ಮತ್ತೆ ತಿರ್ಗಿಸ್ಕೋಕತ್ತೀವಿ. ಈಗ ನೋಡಿರಿ ಮತ್ತೆ ಮತ್ತೆ ಅದು ಆ ರೀತಿ ತಿರ್ಗಿಸ್ಕೊಳಕತ್ತೇವೆ ರೀ. ಈ ರೀತಿ ಸ್ವಲ್ಪ ಹಿಟ್ಟು ಮತ್ತು ಸ್ವಲ್ಪ ತಿರ್ಗಿಸ್ಕೋದ್ರಿಂದ ಅದ್ರ ಕನ್ಸಿಸ್ಟೆನ್ಸಿ ಎಷ್ಟು ಬರ್ಬೇಕು ಅನ್ನೋದು ನಿಮ್ಗೆ ಲಾಸ್ಟಿಗೆ ಗೊತ್ತಾಗ್ತೈತೆ ರೀ. ಅದು ಇದ್ರದಿಂದ ಕನ್ಸಿಸ್ಟೆನ್ಸಿ ಬಂದಿಲ್ಲ ರೀ ಅದ. ಮತ್ತಷ್ಟು ನೀವು ಹಿಟ್ಟು ಹಾಕೋರಿ. ಲಾಸ್ಟಿಗೆ ಅದು ಹೆಂಗೆ ಬರ್ತೈತೆ ಅಂದ್ರೆ ರೀ, ಅದು ಕಡಾಯ್ದಿಂದ ಒಂದು ಸೈಡ್ ಗೂಡಾಗ್ತೈತಿ. ನೀವು ಹಿಂಗೆ ಎಬ್ಬಿಸ್ರಂದ ಒಂದೇ ಕಡೆ ಅದು ಗೂಡಾಗ್ತೈತಿ. ನಿಮಗೆ ತೋರಿಸ್ತೇವೆ ರೀ ನಾವೀಗ. ಅಲ್ಲಿ ನೋಡ್ರಲ್ಲಿ ಯಾವ ರೀತಿ ಆಗತೈತಿ. ಈಗ ಅದು ಆ ಕನ್ಸಿಸ್ಟೆನ್ಸಿ ಬರಾಕತೈತಿ ರೀ ಅದ್ರದ್ದು.
ಈ ರೀತಿ ನೀವು ತಿರುವಿರಂದ್ರೆ ಇಲ್ಲಿ ನೋಡ್ರಿ, ಒಂದು ಕಡೆ ಗೂಡಾಗಿ ಏಳತೈತ್ರಿ. ನಮ್ಮ ಚಾನಲ್ ಲೈಕ್ ಮಾಡೋದ, ಶೇರ್ ಮಾಡೋದ ಮರ್ಯಾಕೆ ಹೋಗ್ಬೇಡ್ರಿ. ಅಲ್ಲಿ ನೋಡ್ರಿ, ಇದಕ್ಕೆ ಇನ್ನೊಂದು ಚೂರು ಅಳಕ್ಕೆ ಅನಿಸ್ತದೆ, ನೀವು ಇನ್ನೊಂದು ಚೂರು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೊಂಡ್ರು ನಡೆಯುತ್ತೆ. ಒಂಚೂರು ಗಟ್ಟಿ ಕನ್ಸಿಸ್ಟೆನ್ಸಿ ಬರ್ಬೇಕು ಅಷ್ಟೇ ರೀ. ತೀರಾ ಗಟ್ಟಿನೂ ಬೇಡ, ತೀರಾ ಅಳ್ಕು ಬೇಡ. ಈ ರೀತಿ ಗಟ್ಟಿ ಬರ್ಬೇಕು ನೋಡಿ, ತಳ ಬಿಟ್ಟು ಎಳ್ಬೇಕು ರೀ ಅದು. ಇಲ್ಲಿ ನೋಡ್ರಿ, ಯಾವ ರೀತಿ ಎಳತೈತಿ ಈ ರೀತಿ ಎಳ್ಬೇಕು ನೋಡ್ರಿ ತಳ ಬಿಟ್ಟು. ಮತ್ತು ಒಂದು ಸೈಡ್ ಗೂಡಾಗ್ಬೇಕು ರೀ ಅದು. ನೋಡ್ರಲ್ಲಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದಾಗ ಅದು ನಮ್ಮ ಜುನ್ಕದ ವಡಿ ತಯಾರಾಗೈತೆ ಅಂತ ನೀವು ತಿಳ್ಕೊಬೋದು ರೀ. ಅಲ್ಲಿ ನೋಡ್ರಿ, ಈ ರೀತಿ ಬಂದ್ರೆ ಪರ್ಫೆಕ್ಟ್ ವಡಿ ಆಗ್ತೈತೆ ರೀ ಅದ್ರದ್ದು. ಈಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂಚೂರು ಉಮ್ಗೊಳಕ್ಕೆ ಬಿಡೋಣ್ರಿ ಇದನ್ನ ಒಂದು 5 ಮಿನಿಟ. ಅನ್ಕಮಟ ಈ ಕಡೆ ನಾವು ಪರಾತ್ ತೊಗೊಂಡೀವಿ. ನೀವು ಒಂದು ತಾಟಾದರೂ ತೊಗೋಬೋದ್ರಿ, ನಡೆಯತ್ತೆ. ಪರಾತ್ ತೊಗೊಂಡು ಅದಕ್ಕೊಂದು 2 ಚಮಚಿ ಎಣ್ಣೆ ಹಾಕಿ ಒಂಚೂರು ಸವರ್ಕೊಂಡು ಬಿಸಿ ಬಿಸಿ ಅದೇನೈತ್ರಲ್ಲ ಜುನ್ಕದ ವಡಿ ಹಿಟ್ಟು ಡೈರೆಕ್ಟ್ ಅದನ್ನ ನೀವು ಡೈರೆಕ್ಟ್ ಪರಾತ್ನಾಗ ಹಾಕೋರಿ. ಮತ್ತು ಪಟ ಪಟ ಬಡ್ಯಾಕೆ ಚಾಲೂ ಮಾಡ್ರಿ. ಅದು ಹಿಟ್ಟು ಒಟ್ಟು ಆರಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ. ಎಷ್ಟು ಬಿಸಿ ಇರ್ತೈತಲ್ಲ ಅಷ್ಟು ಬಿಸಿ ಒಳಗೆ ನೀವು ಒಂಚೂರು ಕೈಗೆ ಎಣ್ಣೆ ಹಚ್ಕೋರಿ ಮತ್ತು ರಪ್ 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 ಬಡ್ಕೋತ ಹೋಗ್ರಿ ಅದಕ್ಕೆ. ಈ ರೀತಿ ಬಡಿಬೇಕು ನೋಡ್ರಿ. ಅಂದ್ರೆ ಅದು ವಡಿ ಶೇಪ್ನಾಗ ಕುಂತೈತಿ, ಇಲ್ಲ ಕುಂಡಂಗಿಲ್ಲ ರೀ ಅದು ಆರಾನ ಒಟ್ಟು. ಈ ರೀತಿ ಕುಣ್ಬೇಕಂದ್ರೆ ಬಿಸಿ ಬಿಸಿದು ನೀವು ಅದು ಜುನ್ಕದ ವಡಿದು ಏನು ಹಿಟ್ಟು ನೀವು ಐತ್ರಲ್ಲ, ಇದನ್ನ ಈ ರೀತಿ ನೀವು ಬಡಿಬೇಕ್ರಿ ಪರಾತೊಳಗೆ. ಅಂದ್ರೆ ಈ ರೀತಿ ಚಲೋ ಹೊತ್ನಂಗೆ ಕುಂತೈತಿ, ದಂಡಿ ಎಲ್ಲ ಸವರ್ಕೊಂಡು ಚಲೋ ಹೊತ್ನಂಗೆ ಕುಂತೈತಿ. ಈಗ ನೋಡ್ರಿ ಸೆಟ್ ಆಗೈತ್ರಿ ಅದೆಲ್ಲ. ಅದಕ್ಕೆ ನಾವೀಗ ಬಿಳಿ ಎಳ್ಳು ಹಾಕತ್ತೇವೆ ರೀ. ಮತ್ತು ತಿರ್ದಿರೋಂಥ ತೆಂಗಿನ ತುರಿ ಅಷ್ಟು ಹಾಕತ್ತೇವೆ ರೀ. ಹಸಿ ತೆಂಗಿನಕಾಯಿ ಐತ್ಲ ತುರ್ಕೊಂಡು ಒಂಚೂರು ಹಾಕೊಳತ್ತೇವೆ ರೀ. ಇದರಿಂದ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ ಅದಕ್ಕೆ. ಅದಕ್ಕೆ ನಾವೀಗ ಸಣ್ಣಂಗೆ ಹೆಂಚಿದ್ದು ಕೊತ್ತಂಬರಿ ಅಷ್ಟು ಹಾಕತ್ತೇವೆ ನೋಡಿರಿ. ಇದಿಷ್ಟೆಲ್ಲ ಹಾಕಿ ಇದನ್ನ ಒಂದು ಫೇರಿ ಬಡ್ದು ತೆಗೀರಿ ಹೇಳ್ತೇನೆ ನಿಮ್ಗೆ. ಈಗ ನೋಡ್ರಲ್ಲಿ, ಯಾಕಂದ್ರೆ ಅದು ಉಚ್ಕೋಬಾರ್ದು ರೀ. ಅದು ಎಳ್ಳಾಗಿರ್ಬೋದು, ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಏನೈತ್ರಲ್ಲ, ಆ ತೆಂಗಿನ ತುರಿ ಅದು ಒಟ್ಟು ಉಚ್ಕೋಬಾರ್ದು ರೀ ಅದು. ಅದ್ರ ಸಂಬಂಧ ಅದು ಬಡಿತಂದ್ರೆ ಅದು ಅದು ಕುಡ್ಕೋತೈತ್ರಿ ಅದ್ರ ಕೂಡ ಅದು. ಈಗ ನೋಡ್ರಿ, ಅದು ಕುಡ್ಕೊಳ್ಳೋದಾಗನ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ನೀವು ಚಾಕುಲೇ ನೀವು ಕಟ್ ಮಾಡ್ಕೋರಿ. ಚೌಕ್ ಬೇಕಾದ್ರೆ ಚೌಕ್, ಇಲ್ಲ ಡೈಮಂಡ್ಸ್ ಟೈಪ್ ಶೇಪ್ ಬೇಕಂದ್ರೆ ಆ ರೀತಿ ನೀವು ಚಲೋತ್ನಾಗ ಅದನ್ನ ಕಟ್ ಮಾಡ್ಕೋರಿ. ಅದು ಚಲೋತ್ನಂಗೆ ಆಗುತ್ತೆ. ವಡಿ ಮಾತ್ರ ಭಾರಿ ಆಗಿರ್ತಾವೆ, ಗಿಚ್ಚಂದ್ರೆ ಗಿಚ್ಚಾಗಿರ್ತಾವೆ ರೀ. ತಿಂದ್ರಂತೂ ಮಸ್ತ. ನಮ್ಮ ಜುನ್ಕದ ವಡಿನೂ ತಯಾರಾತು ರೀ. ಈಗ ನೆಕ್ಸ್ಟ್ ನಾವೀಗ ಬದ್ನಿಕಾಯಿ ಎಣ್ಗಾಯಿ ಮಾಡ್ಕೊನು ಬರ್ರಿ. ಅದಕ್ಕೆ ನಾವೀಗ ತವೆ ಇಟ್ಕೊಂಡೇವಿ ರೀ. ತವೆ ಇಲ್ಲ ಕಡಾಯಿ ನೀವು ಯಾವುದನ್ನೂ ಇಟ್ಕೊಬೋದು ರೀ ಹುರ್ಕೊಳಕ್ಕೆ. ಅದಕ್ಕೆ ನಾವೀಗ ಒಂದು ಉಳ್ಳಾಗಡ್ಡಿ ಚಲೋತ್ನಂಗೆ ಕಟ್ ಮಾಡ್ಕೊಂಡು ಸಣ್ಣಂಗೆ ಅದನ್ನ ಹುರ್ಕೊಳಕ್ಕೆ ಹಾಕ್ಕೊಂಡೇವಿ. ಸ್ಟಾರ್ಟಿಂಗ್ ಎಣ್ಣೆ ಗಿಣ್ಣೆ ಏನೂ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಅದಕ್ಕೆ ನಾವು 4ರಿಂದ 5 ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಬಿಳಿ ಎಳ್ಳು ಹಾಕೇವ್ರಿ. ಬಿಳಿ ಎಳ್ಳು ಹಾಕ್ರೆ ಇದಕ್ಕೆ ಟೇಸ್ಟ್ ಭಾಳ ಚಲೋ ಬರ್ತೈತೆ ರೀ. ಮತ್ತು ಜೀರಿಗೆ ಹಾಕ್ಕೊಂಡೇವ್ರಿ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಆಮೇಲೆ ಒಂದು ಟಮಾಟಿ. ಇದಕ್ಕೆ ಮತ್ತು ಗರಂ ಮಸಾಲ ಅಷ್ಟು ಹಾಕ್ಕೊಂಡೇವ್ರಿ. ಮತ್ತು ಕೊತ್ತಂಬರಿ ಪೌಡರ ಮತ್ತು ಕೊತ್ತಂಬರಿ ಇಷ್ಟೆಲ್ಲ ಹಾಕಿ ಚಲೋತ್ನಂಗೆ ಅದು ಹುರ್ಕೊಳ್ಳೋರಿ. ಅದೆಲ್ಲ ಹುರ್ಕೊಳ್ಳೋದಾಗಾನ ಅದು ಚಲೋತ್ನಂಗೆ ಆರಾಕೆ ಬಿಡ್ರಿ ಒಂದು 5 ಮಿನಿಟ.
ಆರೋದಾಗನ ಅದನ್ನ ಮಿಕ್ಸರ್ಗೆ ಹಾಕಿ ಚಲೋತ್ನಂಗೆ ಸಣ್ಣಂಗೆ ರುಬ್ಕೋರಿ ಅದನ್ನ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಹಾಕ್ಕೊಂಡು, ಅಲ್ಲೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇವ್ರಿ, ಒಂದು 2 ಚಮಚ ಆಗುವಷ್ಟು ಖಾರ ಹಾಕ್ಕೊಂಡೇವಿ. ಒಂದು ನೀರು ಇದಕ್ಕೆ ಹೆಚ್ಚಿಗೆ ಹಾಕಕ್ಕೆ ಹೋಗ್ಬೇಡ್ರಿ, ಇಲ್ಲ ಬದ್ನಿಕಾಯಿ ಒಳಗೆ ತುಂಬಕ್ಕೆ ಬರಂಗಿಲ್ಲ. ಈ ರೀತಿ ಕನ್ಸಿಸ್ಟೆನ್ಸಿ ಬರ್ಬೇಕು ರೀ ಅದ್ರದ್ದು. ಇಲ್ಲಿ ನೋಡಿರಿ, ಇವ ಬದ್ನಿಕಾಯಿ ಎಣ್ಗಾಯಿ ಸಣ್ಣ ಇದು ಬದ್ನಿಕಾಯಿ ಎಣ್ಗಾಯಿ ಮಾಡುವಂಥ ಬದ್ನಿಕಾಯಿ ರೀ ಇವ. ಈ ರೀತಿ ಸಣ್ಣ ಇದಾವೆ ರೀ. ಇದನ್ನ ಚಲೋತ್ನಂಗೆ ಈ ರೀತಿ ಹೆಂಚ್ಕೊಂಡು ನೀರಾಗ ಹಾಕೋರಿ ಪಟ್ಟಕ್ನ. ಉಪ್ಪು ಅಷ್ಟು ಹಾಕೊಂಡೇವ್ರಿ ಆ ನೀರು ಒಳಗೆ, ಇಲ್ಲಾಂದ್ರೆ ಕಪ್ಪು ಬಿಟ್ಟು ಬಿಡ್ತಾವೆ ರೀ. ಅದ್ರ ಸಂಬಂಧ ಈ ರೀತಿ ನಾಲ್ಕು ಹೋಳು ಮಾಡ್ಕೊಂಡು ಅದ್ರಾಗ ನೀರೊಳಗೆ ಹಾಕೊಂಡ್ರಿ. ಎಲ್ಲ ಬದ್ನಿಕಾಯಿ ನಾವು ಹೆಂಚ್ಕೊಂಡೇವಿ. ಅದಕ್ಕೆ ನಾವೀಗ ಮಸಾಲೆ ತುಂಬೋಣ್ರಿ. ನಾವೇನು ರುಬ್ಕೊಂಡು ಇಟ್ಕೊಂಡೇವ್ರಲ್ಲ ಆ ಮಸಾಲೆ ಹಾಕೊಂಡ್ರಿ. ಈಗ ಅದಕ್ಕೆ ಈ ರೀತಿ ಎಲ್ಲ ಬದ್ನಿಕಾಯಿಗಳು ಚಲೋ ಹೊತ್ನಂಗೆ ತುಂಬೇಕ್ರಿ ಮಸಾಲೆ. ಅಲ್ಲಿ ನೋಡ್ರಿ ಯಾವ ರೀತಿ ತುಂಬಾಕತ್ತಾರು. ಫಸ್ಟ್ ಈ ರೀತಿ ತುಂಬಿ ಆಮೇಲೆ ಹಿಂಗೆ ತುಂಬೇಕ್ರಿ ಅದನ್ನ. ಅದು ನಡು ಸ್ಪ್ಲಿಟ್ ಮಾಡ್ಕೊಂಡು ಫಸ್ಟ್ ಮಸಾಲೆ ತುಂಬೇಕ್ರಿ ಅದಕ್ಕೆ. ಈಗ ನೋಡ್ರಿ, ಎಲ್ಲ ಬದ್ನಿಕಾಯಿನೂ ಈ ರೀತಿ ನಾವೇನು ಮಸಾಲೆ ರುಬ್ಕೊಂಡು ಇಟ್ಕೊಂಡಿರಲ್ಲ ಅದನ್ನ ಎಲ್ಲ ಬದ್ನಿಕಾಯಿಗೂ ಹಾಕ್ಕೊಂಡು ತಯಾರು ಮಾಡಿ ಇಟ್ಕೊಂಡೇವ್ರಿ. ಈ ಬದ್ನಿಕಾಯಿಗೆಲ್ಲ ಒಗ್ಗರಣೆ ಹಾಕ್ಕೊಂಡು ಬರ್ರಿ. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಕೊಂಡೇವ್ರಿ. ಬೆಟರ್ ನೀವು ಕಡಾಯಿ ತೊಗೋರಿ, ಕಡಾಯಿ ಒಳಗೆ ಚಲೋತ್ನಂಗೆ ಅದು ಫ್ರೈ ಆಗ್ತೈತಿ ಬೋಗಾನಿಗಿಂತನೂ. ನೋಡ್ರಿ, ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ ಉಪ್ಪು ಮತ್ತು ಸಾಸ್ವೆ ಹಾಕ್ಕೊಂಡೇವ್ರಿ. ಚಿಟಪಟ ಅನ್ನೋದಾಗನ ಎಣ್ಣೆ ಸ್ವಲ್ಪ ಕಾಯೋದಾಗನ ಅದಕ್ಕೆ ಒಂಚೂರು ಒಂದು 4-5 ಕಡ್ಡಿ ಆಗುವಷ್ಟು ಕರಿಬೇವು ಹಾಕ್ಕೊಂಡೇವ್ರಿ. ಅದಕ್ಕೆ ನಾವೀಗ ಮಸಾಲೆ ಏನು ತುಂಬಿಟ್ಕೊಂಡೇವ್ರಲ್ಲ ಬದ್ನಿಕಾಯ್ದ, ಎಣ್ಗಾಯಿ ಬದ್ನಿಕಾಯಿ, ಅದನ್ನೆಲ್ಲ ಈ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ ರೀ ಚಲೋತ್ನಂಗೆ. ಈಗ ಎಲ್ಲ ಬದ್ನಿಕಾಯಿ ಹಾಕ್ಕೊಂಡೇವು ನೋಡ್ರಲ್ಲಿ. ಈಗ ಅದನ್ನ ಚಲೋತ್ನಂಗೆ ತಿರ್ಸಾಡೋಣ್ರಿ. ಇದು ಬೋಗಾನಿ ಒಳಗಷ್ಟು ತಿರ್ಗಾಡ್ಸಕ್ಕೆ ಗಾವ್ ಆಗಂಗಿಲ್ಲ ರೀ. ನೀವು ಒಂಚೂರು ಕಡಾಯಿ ಗಿಡಾಯಿ ತೊಗೊಂಡ್ರಂದ್ರೆ ಚಲೋ ಆಗ್ತೈತೆ ರೀ. ನಮ್ಗೆ ಇದ್ರಾಗ ಅನುಕೂಲ ಆಗ್ತೈತೆ ರೀ, ಅದೇನು ಪ್ರಾಬ್ಲಮ್ ಇಲ್ಲ. ಇದಕ್ಕೆ ನೀರು ಹೆಚ್ಚಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಅದು ಮಸಾಲೆ ಏನು ರುಬ್ಬಿಟ್ಕೊಂಡೇವ್ರಲ್ಲ ಅದು ಮಿಕ್ಸರ್ ಭಾಂಡೆ ಒಳಗೆ ಸ್ವಲ್ಪ ನೀರು ಹಾಕಿ ಅಳಗಾಡ್ಸಿ ಹಾಕೇವ್ರಿ ಅಟ್ಟ ಮಸಾಲೆ. ಇಲ್ಲಿ ನೋಡ್ರಲ್ಲಿ, ಕುದ್ಯಾನ ಇದ್ರದ್ದು ಕ್ವಾಂಟಿಟಿ ಕಡಿಮೆ ಆಗ್ತೈತೆ ರೀ ಸ್ವಲ್ಪ. ಈ ರೀತಿ ಮಸ್ತ್ ಪಕ್ಕಿ ನಮ್ದು ಬಿಸಿ ಬಿಸಿ ಬದ್ನಿಕಾಯಿ ಎಣ್ಗಾಯಿ ತಯಾರಾತ್ರಿ. ರೊಟ್ಟಿದು ಏನೈತ್ರಲ್ಲ ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೇನೆ ರೀ. ಅದ್ರದ್ದು ರೆಸಿಪಿ ಆಲ್ರೆಡಿ ಅಪ್ಲೋಡ್ ಮಾಡಿದೇವ್ರಿ ನಾವು ಯೂಟ್ಯೂಬ್ ಚಾನಲ್ ಒಳಗೆ, ನೀವು ಹೋಗಿ ಚೆಕ್ ಮಾಡ್ಕೋರಿ. ಇಲ್ಲಿ ನೋಡ್ರಿ, ನಮ್ಮ ದುರಡಿಗೆ ಬೇಕಾಗಿರುವಂಥದ್ದು ಎಲ್ಲ ಐಟಮು ತಯಾರಾತು ನೋಡ್ರಿ. ಇಲ್ಲಿ ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಬಿಸಿ ಬಿಸಿ ಜೀರಾ ರೈಸ, ಬದ್ನಿಕಾಯಿ ಎಣ್ಗಾಯಿ, ಕಡ್ಲಿ ಪಲ್ಯ, ಮಡ್ಕಿ ಕಾಳು ಉಸ್ಲಿ ಮತ್ತು ಜುನ್ಕದ ವಡೆ. ಇದನ್ನೇನಿದ್ರು ಮಾಡೋದ್ರಿ, ಮಸ್ತ್ ಪಕ್ಕಿ ತಿನ್ನೋದ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲ್ ಏನೋ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಆಗ್ರಿ.